ಅಷ್ಟು ಮಾತ್ರ ಇರಬೇಕು.
ಸೊ ಯಾವುದೋ ಒಂದು
ನಮ್ಮ ಇಲಾಖೆಗೆ ಅನುಮತಿ ತಗೊಂಡಿಲ್ಲ, ಯಾಕೆ ತಗೊಂಡಿಲ್ಲ ಅನ್ನೋದನ್ನು ನಮ್ಮ ಗಮನಕ್ಕೆ ಬಂದ ತಕ್ಷಣ ನಾವು ಇಲ್ಲಿ ಪರಿಶೀಲನೆ ಮಾಡ್ತಾ ಇದ್ದೀವಿ.
ಹ್ಮ್.
ಮುಂದಿನ ದಿನಗಳಲ್ಲಿ ಅವ್ರಿಗೆ ನಾವು ನೋಟಿಸ್ ಕೊಟ್ಟು ನಿಯಮಾನುಸಾರ ಮುಂದಿನ ಕ್ರಮ ವಹಿಸ್ತೀವಿ.
ಅಲ್ಲ ಸರ್, ನೋಟಿಸ್ ಕೊಡೋದು ಅಷ್ಟೇ ಅಲ್ಲ, ಏನು ಕ್ರಮವನ್ನು ತೆಗೆದುಕೊಳ್ತಾರೆ?
ಅವ್ರಿಗೆ ಅದೇ ಯಾಕೆ ಈ ರೀತಿ ಮಾಡಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ತೆಗೆದುಕೊಂಡು ಅವರ ಮಾನ್ಯತೆನ ಯಾಕೆ ನಾವು ರದ್ದು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಶೋಕಾಸ್ ನೋಟಿಸ್ ಕೊಟ್ಟು ಅವರು ಏನು ವಿವರಣೆ ಕೊಡ್ತಾರೆ, ಯಾವ ಇದು ಮಾಡ್ತಾರೆ, ಅದರ ನಂತರ ನಾವು ಮುಂದಿನ ಕ್ರಮನ ಇಲಾಖೆ ಏನೇನು ಇಂತಿಂತ ಇಂತಿಂಥ ಕ್ರಮ ಅಂತ ಇರ್ತದೆ ಆ ಕ್ರಮನ ಮಾಡ್ತೀವಿ.
ಹ್ಮ್. ಸೊ ಈ ಸಂಸ್ಥೆ
ಇನ್ನು ಅವರು ದಾಖಲೆಗಳನ್ನು ಒದಗಿಸ್ತಿದ್ರೆ ಅದು ಕಾನೂನು ಬಾಹಿರವೇ.
ಸೊ ಇಲ್ಲಿವರೆಗೆ ಏನು ಕೊಟ್ಟಿದ್ದಾರೆ ಸರ್?
ಏನು ಕೊಟ್ಟಿಲ್ಲ. ಈ ಪರೀಕ್ಷೆಗೆ ಸಂಬಂಧಪಟ್ಟಂತೆ ನಮ್ಗೆ ಯಾವುದೇ ದಾಖಲೆ ಕೊಟ್ಟಿಲ್ಲ ಇದುವರೆಗೂ.
ಹ್ಮ್. ಸೊ ನೆಕ್ಸ್ಟ್ ಏನು ಸರ್ ಪ್ರೋಸೆಸ್?
ನೆಕ್ಸ್ಟು ಅದು ಪರೀಕ್ಷೆ ಪಿ ಯು ಡಿ ಡಿ ಅದಾಗಿರೋದ್ರಿಂದ ಅದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಕ್ರಮನೆಲ್ಲ ಅವ್ರು ತಗೊಳ್ತಾರೆ.
ಹ್ಮ್.
ಇವರು ಅನುಮತಿ ತಗೊಳ್ಳದೇ ಇರೋದಕ್ಕೆ ಏನು ಇಲಾಖೆಗೆ ಕ್ರಮ ವಹಿಸಬೇಕೋ ಆ ಕ್ರಮನ ನಾವು ತಗೊಳ್ತೀವಿ. ಇದು ಪ್ರಾಥಮಿಕ ತನಿಖೆ ಮಾಡ್ತಾ ಇದ್ದೀವಿ.
ಹ್ಮ್.
ಪೂರ್ಣ ಪ್ರಮಾಣದ ತನಿಖೆ ಮುಗಿದ ನಂತರ ಅದು.
ಸೊ ಪೊಲೀಸ್ನವ್ರು ಏನಾದರೂ
ನಮಗೇನು ಮಾಹಿತಿ ಇಲ್ಲ, ನಮಗೆ ಯಾವುದೇ ಮಾಹಿತಿ ಇಲ್ಲ.
ಅಲ್ಲ ಸರ್,
ಅವರು ಇವರು ಈ ಪರೀಕ್ಷೆ ನಡೆಯುವಂಥ ಸಂದರ್ಭದಲ್ಲಿ ಪೊಲೀಸಿನ ರಕ್ಷಣೆ ತೆಗೆದುಕೊಂಡಿದ್ದೀರಾ ಅಂತ ಕೇಳಿದಾಗ ಅವರು ಯಾವುದೇ ತೆಗೆದುಕೊಂಡಿಲ್ಲದೆ ಇರೋದು ಕಂಡು ಬಂದಿದೆ. ಅವರು ತೆಗೆದುಕೊಂಡಿಲ್ಲ ಅನ್ನೋ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗ ಕೇಂದ್ರದನ್ನು ರಚನೆ ಮಾಡ್ಕೋಬೇಕು.
ಸರ್ ಸಾಮಾನ್ಯವಾಗಿ
ನಮ್ಮ ಪರೀಕ್ಷೆಗೆ ಇಲಾಖೆ ಅಧಿಕಾರಿಗಳ ನೇತೃತ್ವದಲ್ಲಿ ಒಂದು ಪೂರ್ವಭಾವಿ ಸಭೆ ಮಾಡಬೇಕು.
ಹ್ಮ್.
ಮತ್ತು ಪರೀಕ್ಷೆಗೆ ರಕ್ಷಣೆ ಕೇಳಿ ಪೊಲೀಸ್ನವ್ರು ಬರೀಬೇಕು.
ಹ್ಮ್.
ಅದಕ್ಕೆ ಪ್ರಶ್ನೆ ಪತ್ರಿಕೆ, ಉತ್ತರ ಪತ್ರಿಕೆಗಳ ರಕ್ಷಣೆಗೆ ಟ್ರೆಜರಿಯವ್ರಿಗೆ ಬರೀಬೇಕು.
ಹ್ಮ್.
ಆ ಕ್ರಮಗಳು ಯಾವುದೂ ಇಲ್ಲಿ ಕಂಡು ಬಂದಿಲ್ಲ.
ಹ್ಮ್. ಸರ್ ಒಂದು ಟೈ ಹ್ಮ್ ಒಪ್ಪಂದ
ಶಾಲೆಯವರು ನಮ್ಮ ಗಮನಕ್ಕೆ ತಂದಿಲ್ಲ. ಅದು ಪಿ ಯುಗೆ ಸಂಬಂಧಪಟ್ಟದ್ದಾಗಿರೋದ್ರಿಂದ ಇವರು ಈಗ ಆಲ್ರೆಡಿ ಹೇಳಿದ್ದಾರೆ.
ಅಲ್ಲಲ್ಲ ಸರ್, ನಿಮ್ಮ ಸಾ ನಿಮ್ಮ ಇಲಾಖೆ ಗಂಡ ನಿಮ್ಮ ಇಲಾಖೆ ವ್ಯಾಪ್ತಿಗೆ ಬರುವಂಥ ಶಾಲೆ ಇದು.
ಅದು ನಮಗೆ ಇಲ್ಲ ಇಲ್ಲ ಕಾಲೇಜು ಪ್ರಥಮ ಶಾಲೆ ಶಾಲೆ ನಮ್ಮ ಗಮ ಗಮನ ಗಮನಕ್ಕೆ ತರಬೇಕಾಗಿದ್ದು ತರಬೇಕಾಗಿತ್ತು, ತಂದಿಲ್ಲ ತಂದಿಲ್ಲ
ಹ್ಮ್ ಹ್ಮ್. ಹಾಗಾದ್ರೆ ಒಪ್ಪಂದ ಹಂಗಾದ್ರೆ ಸುಳ್ಳು ಅಂತೀರಾ?
ಅಲ್ಲ, ಸುಳ್ಳು ಅಂತಲ್ಲ, ಅವರು ಒದಗಿಸ್ಬೇಕು. ಅವ್ರಿಗೆ ಒದಗಿಸಿದ್ರೆ ಅದಾಗುತ್ತೆ. ನಮ್ಮ ಇಲಾಖೆಯಿಂದ ಯಾವುದೇ ಮಾಹಿತಿ ಅನುಮತಿ ಅವ್ರು ಪಡ್ಕೊಂಡಿಲ್ಲ.
ಹ್ಮ್.
ಸರಿ,
ಸೊ ನೆಕ್ಸ್ಟ್ ಏನಿರುತ್ತೆ ಸರ್ ಪ್ರೊಸೀಜರ್?
ಅದು ಪ್ರೊಸೀಜರ್ ಮುಂದಿನ ಪ್ರಾಥಮಿಕ ತನಿಖೆ ಮುಗಿದ ಮೇಲೆ ಗೊತ್ತಾಗುತ್ತೆ.
ಓಕೆ.
ಸರ್, ಇದು ಮತ್ತವರ ಪ್ರಾಂಶುಪಾಲರ ಇದ್ರಲ್ಲಿ ಪಾತ್ರ ಇದೆ ಅಂತ ಅವ್ರ ಬಗ್ಗೆ ಏನು ಸರ್ ಸ್ಪಷ್ಟೀಕರಣ?
ಈಗ ಅವರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಈಗ ಅವರು ಒಂದು ಏಳೆಂಟು ಜನ ವಿದ್ಯಾರ್ಥಿಗಳನ್ನ ಇಲ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ ಅನ್ನೋದೊಂದು ಮಾಹಿತಿ ಕೊಟ್ಟಿದ್ದಾರೆ.
ಹ್ಮ್.
ಇಪ್ಪತ್ತ್ಮೂರನೇ ತಾರೀಕು ಈ ಕೇಂದ್ರದ ಕಡೆ ಬಂದಿದ್ದರು ಅನ್ನೋ ಮಾಹಿತಿ ಕೊಟ್ಟಿದ್ದಾರೆ. ಅದನ್ನು ಪುನಃ ಅವ್ರನ್ನ ಒಂದು ಪರಿಶೀಲನೆ ಮಾಡಿ ಅವ್ರು ಏನಕ್ಕೆ ಬಂದಿದ್ದರು, ಹೇಗೆ ಬಂದಿದ್ದರು ಅನ್ನೋದ್ರ ಬಗ್ಗೆ ಅಲ್ಲಿ ನಾವು ಪರಿಶೀಲನೆ ಮಾಡಿ.
ಯಾರು ಸರ್ ಆ ಪ್ರಾಂಶುಪಾಲರು ಯಾರು ಮತ್ತೆ ಈ ಈ ಕೆಲಸವನ್ನ ಮಾಡ್ತಾರೆ.
ಉಪ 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 ಪ್ರಾಂಶುಪಾಲರು ರಮೇಶ್ ಕೆ ಆರ್ ಅಂತ ಸರ್ಕಾರಿ ಕೆ ಇ ಪದವಿ ಪೂರ್ವ ಕಾಲೇಜಿನ ಉಪ ಪ್ರಾಂಶುಪಾಲರು ಅಂತ ಮಾಹಿತಿ ಕೊಟ್ಟಿದ್ದಾರೆ.
ಹಾಂ, ಓಕೆ.
ನಾವು ಅಲ್ಲಿ ಹೋಗಿ ಮಾಹಿತಿ ಸಂಗ್ರಹಣೆ ಮಾಡ್ತೀವಿ.
ಸೊ ಆ ಥರ ಕೆಲಸ ಮಾಡಲಿಕ್ಕೆ ಅವಕಾಶ.
ಇಲಾಖೆ ನೇಮಕ ಮಾಡಿದ್ರೆ ಮಾತ್ರ ಮಾಡಬೇಕು, ಇಲಾಖೆ ನೇಮಕ ಮಾಡಿಲ್ಲ ಅಂದರೆ ಮಾಡಬಾರ್ದು.
ಸೊ ಅವ್ರ ವಿರುದ್ಧ ಯಾವ ರೀತಿ ಕ್ರಮ ಇರುತ್ತೆ ಅಂತ?
ಅದನ್ನು ಈಗ ಅವ್ರ ಪಾತ್ರ ಇಲ್ಲಿ ಅವರು ಏನು ಮಾಹಿತಿ ಕೊಡ್ತಾರೆ. ಈಗ ಇವರು ಹೇಳಿದ್ದಾರೆ ನೇಮಕಾತಿ ಇಲ್ಲಿ ಅಡ್ಮಿಷನ್ ಮಾಡಿಸಿದ್ದಾರೆ ಅಂತ ಹೇಳಿದ್ದಾರೆ. ಒಂದು ಏಳೆಂಟು ಜನ ಕೇಳ್ತಾರೆ ಅಡ್ಮಿಷನ್ ಮಾಡಿಸಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತು ಅವರು ಇಪ್ಪತ್ತ್ಮೂರನೇ ತಾರೀಕು ಪರೀಕ್ಷಾ ಸಮಯದಲ್ಲಿ ಬಂದಿದ್ದರು, ಒನ್ ಅವರ್ ಇದ್ದರು ಇಲ್ಲಿ ಅಂತ ಹೇಳಿದ್ದಾರೆ.
ಓಕೆ.
ಈಗ ನಾವು ಅವ್ರಿಗೆ ಆ ಮಾಹಿತಿ ಕೇಳ್ತೀವಿ. ನಾವು ಕೇಳಿ ಅವರೇನು ಇದು ಕೊಡ್ತಾರೆ ಅದರ ನಂತರ ಮುಂದಿನ ಕ್ರಮ ಉಂಟು.
ಸೊ ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಪೊಲೀಸರಿಗೆ ದೂರು ಕೊಡುವಂಥದ್ದು ಆ ಥರದ್ದು ಏನಾದರೂ?
ನಾವು ನಮ್ಮ ಇಲಾಖೆಯ ಹಿರಿಯ ಅಧಿಕಾರಿ.